ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರ್ ಏನ್ರಿ? ನೋಡಿ ಚೆಕ್ ಮಾಡ್ರಿ, ಎಲ್ರಿಗೂ ಕ್ಲಿಯರ್? ಸೊ ಸಾರಿ ರೀ, ಲೇಟ್ ಆಗೈತಿ ಇವತ್ತು. ಆದ್ರೂ ಇವತ್ತಿನ ತರಗತಿ ಕೆಲವೊಂದಿಷ್ಟು ಕ್ವಶನ್ಸ್ ಆದ್ರೂ ನಾವೇನಪ್ಪ ಅಂದ್ರೆ ಬಿಡಿಸ್ತಾ ಬರೋಣ ಅಂತ. ಆಸ್ ಯೂಸ್ವಲ್ ಎವ್ರಿ ಡೇ ನಾ ಹೇಳ್ದಂಗೆ ಒಂದು ಕ್ಲಾಸ್ ಅಂತ ನಾನು ಕೊಟ್ಟೆ ಕೊಡ್ತೀನಿ ಅಂತ ಕನ್ನಡಕ್ಕೆ. ಸೊ ಇಲ್ಲಿ ಭಾಗ 17 ಆಗ್ಯದ. ಭಾಗ 17ರಲ್ಲಿ ಇರುವಂತಹ ಪ್ರಶ್ನೋತ್ತರಗಳು ಏನದಾವ ಅಂತ ನೋಡ್ತಾ ಬರೋಣ. ಯಾರು ನಿಮ್ ಇನ್ನೂ ಸ್ನೇಹಿತರು ಜಾಯ್ನ್ ಆಗಿಲ್ಲ ಅಂದ್ರೆ ಅವ್ರಿಗೂ ಕೂಡ ಲಿಂಕ್ ಅನ್ನು ಶೇರ್ ಮಾಡ್ರಿ. ಸೊ HSTR GPSTR ಆಗಲಿ, TET ಸಮಾಜ ವಿಜ್ಞಾನ, ಗಣಿತ ವಿಜ್ಞಾನ ಮತ್ತು TET ಪತ್ರಿಕೆ ಬಂದು Ramesh Academy ಕ್ಲಾಸ್ ಒಳಗ ಲೈವ್ ಕ್ಲಾಸಸ್ಗಳು ನಡೀತಾ ಇದಾವ. ಸೊ ಅಪ್ಕಮಿಂಗ್ ಏನ್ TET ಇದೆ ಡಿಸೆಂಬರ್ 7ಕ್ಕೆ. ಸೊ ಡೆಫಿನೆಟ್ಲಿ ಏನಪ್ಪಾ ಅಂದ್ರೆ ಒಂದು ಒಳ್ಳೆ ಕ್ವಾಲಿಟಿ ಕ್ವಶನ್ಸ್ ಆಗಲಿ, ಕ್ವಾಲಿಟಿ ತರಗತಿಗಳು ಇಲ್ಲಪ್ಪ ಅಂದ್ರೆ ನಿಮ್ಗೆ ಇಲ್ಲಿ ಸಿಗ್ತಾವ. ಸೊ ಜಾಯಿನ್ ಆಗ್ಬೋದು, 1 ಇಯರ್ ಬ್ಯಾಚ್ ಕೋರ್ಸ್ ಆಗಿರ್ತೈತಿ. ಇನ್ನು SDA FDA ಆಗಲಿ, ಇನ್ನು ಸಂಪೂರ್ಣ ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯ ಸದ್ಯ 629 ಲಭ್ಯವಿದೆ. ಸೊ ಆದಷ್ಟು ಬೇಗ ಜಾಯ್ನ್ ಆಗ್ರಿ, ಇಲ್ಲಾಂದ್ರೆ 699 ಮತ್ತು ಆಸ್ ಯೂಸ್ವಲ್ ಸೇಮ್ ಪ್ರೈಸಿಗೆ ಬರ್ತದೆ. ಸೊ ದೀಪಾವಳಿ ಆಫರ್ ಕುರಿತಾಗಿ 10% ಇಲ್ಲಿ ನಿಮ್ಗೆ ಆಫರ್ ಲಭ್ಯವಿದೆ. ಸರಿ, ಕ್ವಶನ್ ಸ್ಟಾರ್ಟ್ ಮಾಡೋಣ. ಮೊದಲೇ ಪ್ರಶ್ನೆ ನೋಡ್ರಿ, ಸಮಾನಾರ್ಥಕ ಅಥವಾ ಅತಿ ಸಮೀಪದ ಉತ್ತರ ಕೊಡುವಂತಹ ಶಬ್ದ ಯಾವುದು? ಮುರುಡ ಏನಾಗ್ತದ್ರಿ? ಮೋಸ, ಮುದುಡು, ಈಶ್ವರ ಮತ್ತು ಇಳಿಕೆ ಅಂತ ಇದೆ. ಉತ್ತರ ಏನ್ ನೋಡ್ರಿ? ಹ್ಯಾಪಿ ದೀಪಾವಳಿ ರೀ ತಮಗೂ ಕೂಡ ವೀಣಾವ್ರೆ, ಉಳಿದವ್ರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮುಗಿತಲ್ರಿ, ಯಾವ ರೀತಿ 3 4 ಡೇಸ್ ಹೆಂಗ್ ಹೋಯ್ತು ಹೆಂಗ್ ಬಂತು ಗೊತ್ತಾಗ್ಲಿಲ್ಲ ದೀಪಾವಳಿ ಹಬ್ಬ. ಸರಿ, ಮುರುಡ. ಮುರುಡ ಅಂತಂದ್ರೆ ಈಶ್ವರ ಅಂತ ಹೇಳ್ರಿ. ಮುರುಡ ಅಂತಂದ್ರೆ ಏನ್ರು? ಈಶ್ವರ, ಶಿವ ಅಂತ ಕರಿತೇವಿ, ನೀಲಕಂಠ ಅಂತ ಕರಿತೀರಿ, ಇನ್ನು ಅನೇಕ ಹೆಸರುಗಳನ್ನ ಹೊಂದಿರುವಂತದ್ದು ನಾವು ನೋಡ್ತಾ ಬರ್ತೀರಿ. ಓಕೆ ಸರಿ, ನೆಕ್ಸ್ಟ್ ಮುಂದಿನ ನೋಡೋಣ. ಲುಂಟನ ಅಂತ ಇದೆ. ಲುಂಟನ ಎಂತಕ್ಕಂತಹ ಶಬ್ದದ ಸರಿಯಾದ ಸಮಾನಾರ್ಥಕ ಯಾವುದು? ಲುಂಟನ. ಭಾರತ್ ತಮಗೂ ಕೂಡ ರೀ ಹ್ಯಾಪಿ ದೀಪಾವಳಿ. ಪಲ್ಲವಿ ಅವರೇ ನಮಸ್ಕಾರ, ತಮಗೂ ಹ್ಯಾಪಿ ದೀಪಾವಳಿ. ಓಕೆ, ಲುಂಟನ ಅಂತಂದ್ರೆ ಏನು? ದರೋಡೆ, ಲಕೋಟೆ, ಗಣನೆ ಮತ್ತು ಮೊಟ್ಟೆ ಅಂತ ಇದೆ. ಸುಮಾರು ಜನ ಲಕೋಟೆ ಅಂತ ಹೇಳಕತ್ತೀರಿ, ಬಟ್ ದರೋಡೆ ರೀ. ಲುಂಟನ ಅಂದ್ರೆ ದರೋಡೆ ಅಥವಾ ಲೂಟಿ ಮಾಡೋದು ಅಂತ ಅರ್ಥ ಕೊಡುತ್ತೆ. ಸರಿ, ಹಾಗಾದ್ರೆ ಇಲ್ಲೊಂದು ಪ್ರಶ್ನೆ ಇದೆ. ನೋಡ್ರಿ ಏನಾಗ್ತದೆ. ಇಲ್ಲಿ ಸರಿಯಾದ ಆಯ್ಕೆ ಯಾವ್ದನ್ನು ಗುರುತಿಸ್ಕೋಬೇಕು. ಪ್ರಶ್ನೆ ಏನಂತಂದ್ರೆ ಸಂಯುಕ್ತ ಕ್ರಿಯಾಪದ, ಸಾಪೇಕ್ಷ ಕ್ರಿಯಾಪದ, ಸಾಮಾನ್ಯ ಕ್ರಿಯಾಪದ, ಯಾವುದೂ ಅಲ್ಲ. ಓಕೆ, ಹಾಗಾದ್ರೆ ಇದನ್ನ ಗಮನಿಸ್ಕೊಡ್ರಿ. ಅವನು ಕೆಲಸ ಮಾಡಲಿ, ಅವನು ಕೆಲಸ ಮಾಡಲಿ ಎಂಬುದರಲ್ಲಿ ಮಾಡಲಿ ಎಂಬುದು ಏನಾಗ್ತದೆ? ಉತ್ತರ ಏನ್ ನೋಡ್ರಿ, ಪೋಲ್ ಇರ್ಬೇಕಲ್ವಾ? ಸೊ ಪೋಲ್ ಏನಂದ್ರೆ ಆ್ಯಪ್ ಒಳಗ ಸಿಗುತ್ತೆ, Ramesh Academy ಆ್ಯಪ್ ಒಳಗೆ ಜಾಯ್ನ್ ಆಗ್ರಿ, ಅಲ್ಲಿ ಪೋಲ್ಗಳನ್ನ ನಾನು ಕೊಡ್ತಾ ಇರ್ತೀವಿ, ಫ್ರೀ ಕ್ಲಾಸಸ್ ಅಲ್ಲಿ ಇರ್ತದ. 9:30ಗೆ ಆಗಲ್ರಿ ಗೀತಾ ಮೇಡಮ್, ಭಾಳ ಅಂದ್ರೆ 10:15 ಆಗುತ್ತೆ. ಇವತ್ತು ನಾನು ಇನ್ನೂ ಸ್ವಲ್ಪ ಲೇಟ್ ಮಾಡ್ಕೊಂಡೆ, ಎಕ್ಸಾಕ್ಟ್ ಅಟ್ 10:15 ನಾನು ಜಾಯ್ನ್ ಆಗ್ಬೋದು. ಅದನ್ನ ಮಾಡೋಣ ಬೇಕಾರೆ ನಾಳೆಯಿಂದ. ನೋಡ್ರಿ, ಅವನು ಕೆಲಸ ಮಾಡಲಿ, ಇದು ಎಂತಹದ್ದು ಅಂದ್ರೆ ವಿದ್ಯಾರ್ಥಕ ರೂಪ. ವಿದ್ಯಾರ್ಥಕ ರೂಪ ಐತಿ. ಮೂರು ಕಾಲ ರೂಪಗಳು, ವರ್ತಮಾನ, ಭೂತ, ಭವಿಷ್ಯತ್ತು. ಮೂರು ಅರ್ಥ ರೂಪಗಳು, ವಿದ್ಯಾರ್ಥಕ, ಸಂಭಾವನಾರ್ಥಕ ಮತ್ತು ನಿಷೇಧಾರ್ಥಕ. ಈ ಆರನ್ನು ಒಳಗೊಂಡಿರುವಂತದ್ದು ಸಾಮಾನ್ಯ ಕ್ರಿಯಾಪದ. ಆಪ್ಷನ್ ಸಿ ಅಂತ ಯಾರೆಲ್ಲ ಕರಿತೀರಿ, ನಿಮ್ಮ ಉತ್ತರ ಸರಿ, ಆಪ್ಷನ್ ಸಿ ಆಗತ್ತೆ. ಸೊ ನೆಕ್ಸ್ಟ್ ನೋಡೋಣ. Chandrashekhar, social class. Social class ಬಿಟ್ಟಿಲ್ರಿ ಇವತ್ತು, ಅದ್ರ ಬದ್ಲಿ ಸೈಕಾಲಜಿ ಕ್ಲಾಸ್ ಬಿಡಿಸಿದ್ವಿ ನಾವು. ಯಾರೆಲ್ಲ ನಮ್ಮ TET ಆಕಾಂಕ್ಷಿಗಳಿದ್ರೆ 8:30ಕ್ಕೆ ಇವತ್ತು ಸೈಕಾಲಜಿ ಕ್ಲಾಸ್ ನೋಡಿದ್ವಿ, ನೋಡಿಲ್ಲ ಅಂದ್ರೆ ಅದನ್ನ ನೋಡ್ಕೊಡ್ರಿ. ಮನೋವಿಜ್ಞಾನದ ಪರಿಚಯ ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಕುರಿತಾಗಿ 35 ಕ್ವಶನ್ಸ್ ಬಿಡಿಸ್ಕೊಂಡಿದ್ದೀವಿ. ಡೆಫಿನೆಟ್ಲಿ ಎಕ್ಸಾಮ್ ಹೆಲ್ಪ್ಫುಲ್ ಆಗ್ತದ. ಎಲ್ಲಾ ಮಾದರಿ ಕ್ವಶನ್ಸ್ ನೋಡಿದೇವೆ ಅಲ್ಲಿ. ನಾಳೆ ಕೂಡ ಏನಪ್ಪಾ ಅಂದ್ರೆ ನೋಡ್ತಾ ಬರೋಣ ಅಂತ. ಸಮಾನಾರ್ಥಕ ಅಥವಾ ಅತಿ ಸಮೀಪದ ಉತ್ತರ ವಾರಿ ಕಲ್ಲು ಅಂತ ಇದೆ. ಇಲ್ಲಿ ವಾರಿ ಅಂತಂದ್ರೆ ಏನು? ವಾರಿ ಅಂದ್ರೆ ನೀರು ಅಂತ ಅರ್ಥ ಕೊಡತ್ತ. ಇಲ್ಲಿ ವಾರಿ ಕಲ್ಲು ಅಂದ್ರ ಆಲಿ ಕಲ್ಲು, ಆಣೆ ಕಲ್ಲು ಅಂದ್ರ ಮಂಜುಗಡ್ಡೆ ಏನಪ್ಪಾ ಅಂದ್ರ ಅದು ಐಸ್ ಬೀಳ್ತಾ ಇರ್ತದ, ಅದನ್ನ ನಾವು ಹೇಳ್ತಾ ಬರ್ತೀವಿ ಆಣಿ ಕಲ್ಲು ಅಂತ ಹೇಳಿ. ಆಡ ಭಾಷೆ ಒಳಗೆ ಆಕ್ಚುಲಿ ಆಲಿ ಕಲ್ಲು ಅಂತ ನೋಡ್ತಾ ಬರ್ತೀರಿ. ದಂತ ಅಂತಂದ್ರ ಹಲ್ಲು ಅಂತ ಹೇಳ್ತೀರಿ. ಹೊದಿಕೆ ಅಂದ್ರ ಒದಸೋದು ಅಥವಾ ಕವರ್ ಮಾಡೋದು ಅಂತ ಹೇಳ್ತಾ ಬರ್ತೀವಿ. ಅಥವಾ ಅದನ್ನ ಆಚ್ಛಾದನ ಅಂತ ಕೂಡ ಕರೀತಾರೆ. ಆಚ್ಛಾದನ, ಆಚ್ಛಾದನ, ಆಚ್ಛಾದಿತ, ಆಚ್ಛಾದಿತ ಹೊಚ್ಚಲ್ಪಟ್ಟ, ಮುಚ್ಚಲ್ಪಟ್ಟ. ಆಚ್ಛಾದನ ಅಂದ್ರೆ ಹೊದಿಕೆ. ಆನೆ ಅಂತ ಅಂದ್ರೆ ಗೊತ್ತೈತಿ, ಕರಿ, ದಂತಿ, ಹಸ್ತಿ, ಇಭ, ಸಾಮಜ, ಮತಂಗ, ಹೌದಾ? ಹೀಗೆ ಬೇರೆ ಬೇರೆ ವಿಧದ ಅರ್ಥಗಳನ್ನ ನೋಡ್ತಾ ಬರ್ತೀರಿ. ಸಿಂಧೂರ, ಸಿಂಧೂರ, ಸಿಂಧೂರ ಮತ್ತು ಗಜ ಎಂತಕ್ಕಂಥದ್ದು, ಇವೆಲ್ಲವುಗಳು ಆನೆಗಿರುವಂತ ಇತರೆ ಸಮಾನಾರ್ಥಕಗಳಾಗಿರ್ತವೆ. ನೆಕ್ಸ್ಟ್ ನೋಡೋಣ. ಲಕ್ಷ್ಮಣ್ ಅವಶ್ಯವಾಗಿ ಸ್ನೇಹಿತರೆ, ಇದನ್ನ ಗಮನಿಸ್ಕೊಳ್ಳಿ. ಹಳಯಿಗೆ ಅಂತ ಇದೆ. ಹಳಯಿಗೆ ಎನ್ನುವಂತಹ ಶಬ್ದದ ಸಮಾನಾರ್ಥಕ ಯಾವ್ದ್ರಿ? ಹಳಯಿಗೆ.
ಬಾವುಟ, ಪ್ರವಾಹ, ಗ್ರಾಮ, ರಭಸ ಅಂತ ಇದೆ. ಕೆಲವರು ಎ ಕೊಡಕತ್ತೀರಿ, ಕೆಲವರು ಬಿ ಕೊಡಕತ್ತೀರಿ. ಹಳ ಹೀಗೆ. ಇನ್ನೊಂದು ಪ್ರಶ್ನೆ ಕೇಳಿದ್ದ ಕೇತನ ಅಂತ ಹೇಳಿ ಒಂದ್ ಎಕ್ಸಾಮ್ ಒಳಗೆ ಕೇತನ ಅಂದ್ರೆ ಏನು ಅಂತ ಹೇಳಿ ಅದು ಕೂಡ ಇದೆ. ಗುಡಿ ಅಂತ ಕೇಳಾಗತ್ತ, ಗುಡಿ ಅಂದ್ರೂ ಕೂಡ ಇದೇ ಅರ್ಥ ಕೊಡುತ್ತ. ಒಂದು ಗುಡಿ ಅಂದ್ರೆ ದೇವಸ್ಥಾನ, ಹೌದು ದೇವಸ್ಥಾನ, ಇನ್ನೊಂದು ಅರ್ಥದಲ್ಲಿ ಇದೇ ಅರ್ಥ ಕೊಡುತ್ತ. ಆಮೇಲೆ ರೀಸೆಂಟ್ FDA ಒಳಗ್, FDA SDA ಒಳಗ್ ಕ್ವಶನ್ ಕೇಳಿದ್ದ, ಯಾವ್ದದು? ವೈಜಯಂತಿ. ಬನವಾಸಿಗೂ ವೈಜಯಂತಿ ಅಂತ ಕರೀತಾರ, ಇನ್ನು ಬಾವುಟಕ್ಕೂ ವೈಜಯಂತಿ ಕರೀತಾರ. ಬಾವುಟ, ಕೇತನ, ಗುಡಿ, ವೈಜಯಂತಿ, ಹಳ ಹೀಗೆ ಅಂತಂದ್ರ ಎಲ್ಲವೂ ಒಂದೇ ನೋಡ್ರಿ. ಯಾವ್ದದು? ಧ್ವಜ, ಧ್ವಜ ಅಂತ ಕೂಡ ಕರಿಬಹುದು. ಸರಿ, ನೆಕ್ಸ್ಟ್ ಮುಂದೆ ನೋಡೋಣ. ಗೋಬಿಯವರೇ ನಮಸ್ಕಾರ. ರೆಕಾರ್ಡ್ ಕ್ಲಾಸ್ ನೋಡ್ತಿದ್ರಿ ಅವಶ್ಯವಾಗ್ರಿ. ಓಕೆ, ಸೊ ಇಲ್ಲಿ ನೋಡೋಣ. ಧ್ವಾನ, ಧ್ವಾನ ಅಂದ್ರೆ ಏನ್? ಹಣ, ಶಬ್ದ, ಕತ್ತಲೆ, ಗುರಿ ಅಂತ ಐತಿ. ಧ್ವಾನ, ಅಧ್ವಾನ, ಧ್ವಾನ, ಅಧ್ವಾನ. ಸಿ ಕೇಳಾಕತ್ತೀರಿ, ಕೆಲವರು ಡಿ ಕೊಡಾಕತ್ತೀರಿ. ಧ್ವಾನ ಅಂದ್ರೆ ಏನು? ಶಬ್ದ ಅಂತ ಅರ್ಥ. ಧ್ವಾನ ಅಂದ್ರೆ ಶಬ್ದ, ಧ್ವನಿ, ನಾದ ಅಂತ ಕೂಡ ಕರಿಬಹುದಾಗೈತಿ. ಸೊ ಧ್ವನಿ, ಧ್ವನಿ ಸಂಸ್ಕೃತ ಶಬ್ದ, ತದ್ಬೋರಕ್ ಬರುವಾಗ ಅದು ಧ್ವನಿ ಆಗ್ತದ. ಧ್ವನಿ, ಧನಿ. ಶಬ್ದ ಸಂಸ್ಕೃತ ಶಬ್ದ, ತದ್ಬೋಕ್ ಬರೋದಾಗ ಶಬುದ ಅಂತ ಆಗ್ತದೆ, ಶಬುದ. ಇದುಗಳು ಗೊತ್ತಿರ್ಲಿ. ನೆಕ್ಸ್ಟ್ ಈ ಪ್ರಶ್ನೆಯನ್ನ ನೋಡುವಂತವ್ರಾಗ್ರಿ. ಪಾಣಿ ಅಂತ ಇದೆ. ಪಾಣಿ ಪದದ ಸರಿಯಾದ ಸಮಾನಾರ್ಥಕ ಯಾವುದು? ಪಾಣಿ. ನೋಡಿ, ಪಾಣಿ ಗ್ರಹಣ ಅಂತ ಕರಿತಾ ಬರ್ತಾರ. ಪಾಣಿ, ಪಾಣಿ ಅಂದ್ರೆ ಏನು? ಕೈ. ಪಾಣಿ ಅಂದ್ರೆ ಏನು? ಕೈ. ತಲೆ ಅಂದ್ರೆ ಶಿರ, ಪಾಣಿ ಅಂದ್ರೆ ಕೈ. ಸೊ ಕೈ ಅಂತ ಹೇಳ್ರಿ. ಓಕೆ, ಹಾಗಾದ್ರ ಕೈಯನ್ನು ಅಂತ ಐತಿ. ಕೈಯನ್ನು, ಕೈಯನ್ನು ಹೆಂಗ್ ಬಿಡಿಸ್ತೀರಿಪ್ಪ? ಕೈಯನ್ನು ಹೆಂಗ್ ಬಿಡಿಸ್ತೀರಿ? ಕೈಯನ್ನು ಹೆಂಗ್ ಬಿಡಿಸ್ತೀರಿ? ಕೈ ಅದಿಕ್ ಅನ್ನು ಅಂತ ಬಿಡಿಸ್ಬೇಕು. ನಾವೇನಾದ್ರೂ ಅದನ್ನ ಕೈಯ ಅದಿಕ್ ಅನ್ನು ಅಂತ ಬಿಡಿಸಾಕ್ ಹೋದ್ರ ಅದು ತಪ್ಪಾಗ್ತದ. ಸೊ ಇದು ಏಕಾಕ್ಷರಿ ಧಾತು, ಇದು ಏನಾಗತ್ತ? ಯಕಾರಾಗಮ ಸಂಧಿ. ಯಾಕಂದ್ರೆ ಪೂರ್ವೋತ್ತರಗಳು ಇಲ್ಲದೆ ಇರುವಂತ ಯಕಾರ ಸಂಧಿ ಪದ ಬರ್ತಾ ಇದೆ. ಹಾಗಾಗಿ ಹಂಗೆ ನೋಡ್ರಿ, ಮೈ ಅನ್ನು, ಮೈ ಅದಿಕ್ ಅನ್ನು, ಗೋವಿಂದ, ಗೋ ಅದಿಕ್ ಇಂದ, ಗೋವಿಂದ, ವಕಾರಾಗಮ ಸಂಧಿ. ಹೌದಾ? ಮೀ ಅಲು, ಮೀ ಅದಿಕ್ ಅಲು, ಮೀ ಅದಿಕ್ ಅಲು, ಮೀ ಅಲು ಅಂತ ಆಗತ್ತ. ಇದು ಕೂಡ ಯಕಾರಾಗಮ ಸಂಧಿ. ನೋಯುತ್ತ, ನೋ ಅದಿಕ್ ಉತ್ತ, ನೋಯುತ್ತ, ನೋಯುತ್ತ, ಯಕಾರಾಗಮ ಸಂಧಿ. ಹೌದ್ರಿ? ಈ ತರ ಏನಾದ್ರೆ ಏಕಾಕ್ಷರಿ ಧಾತುಗಳು ಏನಪ್ಪಾ ಅಂದ್ರೆ ಕಂಡು ಬರ್ತಾವ, ಅದು ಕೂಡ ಗೊತ್ತಿರಬೇಕು. ಇವುಗಳನ್ನ ಈ ರೀತಿ ಬಿಡಿಸ್ಕೊಳಕ್ ಪ್ರಯತ್ನ ಪಡ್ರಿ.
ಕೈ, ಕರ, ನೀರು, ಜಲ, ಕಡತ, ಪಹಣಿ ಇವೆಲ್ಲ ಅರ್ಥ ಕೊಡುತ್ತೆ. ಯಾವ್ದಕ್ಕ ಪಾಣಿ ಅಂದ್ರೆ. ನೆಕ್ಸ್ಟ್ ಈ ಪ್ರಶ್ನೆಯನ್ನು ನೋಡ್ರಿ, ಊರ್ಧ್ವಮುಖ, ಇದ್ರ ವಿರುದ್ಧ ಪದ ಏನ್ರಿ? ಊರ್ಧ್ವಮುಖ. ಊರ್ಧ್ವಮುಖ. ಸುಮಾರು ಉತ್ತರಗಳ ಏ ಬರಕತ್ತ. ಊರ್ಧ್ವಮುಖ, ಅಧೋಮುಖ, ಊರ್ಧ್ವಮುಖ, ಅಧೋಮುಖ, ಆಪ್ಷನ್ ಎ ಉತ್ತರ ಸರಿ. ಊರ್ಧ್ವಮುಖ, ಅಧೋಮುಖ, ಆಪ್ಷನ್ ಎ ಸರಿ ಆಯ್ಕೆ. ಓಕೆ, ಇಲ್ಲಿ ನೋಡ್ರಿ, ಸಮಾನಾರ್ಥಕ ಅಥವಾ ಅತಿ ಸಮೀಪದ ಉತ್ತರ ಲಗ್ಗಿಗ ಅಂತ ಇದೆ. ಲಗ್ಗಿಗ ಅಂದ್ರೆ ಏನ್? ಲಗ್ಗಿಗ ಆಪ್ಷನ್ ಸಿ ಕೆಲವರು ಎ ಕೊಡಕತ್ತೀರಿ. ಲಗ್ಗಿಗ ಜ್ಯೋತಿಷಿ ಅಂತನಾ? ಸುಮಾರು ಉತ್ತರ ಜ್ಯೋತಿಷಿ. ಜ್ಯೋತಿಷಿ ಅಂತ ಹೇಳ್ತಾ ಬರ್ತೀರಿ. ಕನ್ನಡದ ಮೊಟ್ಟ ಮೊದಲ ಜ್ಯೋತಿಷ್ಯ ಶಾಸ್ತ್ರ ಗ್ರಂಥ ಯಾವುದು? ಕನ್ನಡದ ಮೊಟ್ಟ ಮೊದಲ ಜ್ಯೋತಿಷ್ಯ ಶಾಸ್ತ್ರ ಗ್ರಂಥ ಯಾವ್ದ್ರಿಪ್ಪ? ಯಾವ್ದಾಗ್ತದ? ಶ್ರೀಧರಾಚಾರ್ಯರು ಬರೆದಿರುವಂತದ್ದು ಜಾತಕ ತಿಲಕ ನೋಡ್ರಿ ಸ್ನೇಹಿತರೆ. ಯಾವುದು? ಜಾತಕ ತಿಲಕ ಕನ್ನಡದ ಮೊಟ್ಟ ಮೊದಲ ಜ್ಯೋತಿಷ್ಯ ಶಾಸ್ತ್ರ ಗ್ರಂಥ ಅನ್ನೋದು ನೆನ್ಪಿಟ್ಕೊಳ್ಳಿ. ಜಾತಕ ತಿಲಕ ಅಂತಕ್ಕಂಥದ್ದು ನೆನ್ಪಿಟ್ಕೊಳ್ರಿ. ಇದನ್ನ ನೋಡ್ರಿ, ಇವು ಟಫ್ ಆಕ್ಚುಲಿ, ಇವು ಈಸಿ ರೀ, ಇನ್ನೂ ಟಫ್ ಇದ್ವು ಇದಕ್ಕಿಂತ, ಅವುಗಳನ್ನ ಬಿಡಿಸ್ಕೊಂಡೇವಿ. ವೇತಸ ಅಂತ ಇದೆ. ವೇತಸ ಅಂದ್ರೆ ಏನು? ಸಮುದ್ರ, ಸಂಬಳ, ಬೆತ್ತ, ದ್ವೇಷ ಅಂತ ಇದೆ. ಕೆಲವರು ಸಿ ಕೇಳಕತ್ತೀರಿ, ಕೆಲವರು ಬಿ ಕೊಡಕತ್ತೀರಿ. ವೇತಸ ಅಂದ್ರೆ ಬೆತ್ತ, ಬೆತ್ತ ಬಿದಿರು, ಬಿದಿರು ನಾ ಯಾರಿಗಲ್ಲದವಳು ಅಂತ ಒಂದು ಪದ್ಯ ಬರುತ್ತೆ ನೋಡ್ರಿ. ಯಾಕಂದ್ರ ಬಿದಿರಿಗೂ ನಾ ಯಾರಿಗಲ್ಲದವಳು, ಬಿದಿರಿನ ಕುರಿತಾಗಿ ಬಿದಿರು, ಬಿದಿರಿನ ಕುರಿತಾಗಿ ಬಿದಿರು ನಾ ಯಾರಿಗಲ್ಲದವಳು. ಈ ಪದ್ಯದ ಲೇಖಕರು ಯಾರು? ತತ್ವಪದ ಇದೊಂದು. ಈ ತತ್ವಪದ ಯಾರ್ದಿದು? ಶಿಶುನಾಳ ಶರೀಫರ್ದು. ಶಿಶುನಾಳ ಶರೀಫರ್ದು. ಹಿಂಗೂ ಕೂಡ ಕ್ವಶನ್ ಬರ್ತಾವ, ಹಿಂಗೂ ಕೂಡ ಕ್ವಶನ್ಸ್ ಬರ್ತಾವ, ಗೊತ್ತಿರ್ಲಿ. ಓಕೆ, ನೆಕ್ಸ್ಟ್ ನೋಡ್ರಿ, ಆಯ್ಕೆಗಳನ್ನ ನೋಡ್ರಿ. ಸಾಮಾನ್ಯ ಕ್ರಿಯಾಪದ, ಸಂಯುಕ್ತ ಕ್ರಿಯಾಪದ, ಸಾಪೇಕ್ಷ ಕ್ರಿಯಾಪದ, ಮೇಲಿನ ಎಲ್ಲವೂ. ಪ್ರಶ್ನೆ ಏನ್ರಿಪ್ಪ ಅಂತಂದ್ರ, ತಮ್ಮ ಅರ್ಥಪೂರ್ತಿಗಾಗಿ ಇನ್ನೊಂದು ಕ್ರಿಯಾಪದವನ್ನು ಅಪೇಕ್ಷಿಸುವಂತವುಗಳು ಡ್ಯಾಶ್. ನೋಡ್ರಿ, ತಮ್ಮ ಅರ್ಥಪೂರ್ತಿಗಾಗಿ ಬೇರೊಂದು ಅಥವಾ ಇನ್ನೊಂದು ಕ್ರಿಯಾಪದವನ್ನ ಅಪೇಕ್ಷಿಸುವಂತಿತ್ತಂದ್ರೆ ಅಂತಹ ಕ್ರಿಯಾಪದಗಳನ್ನ ನೀವೇನಂತ ಕರಿತೀರಿಪ್ಪ? ಸಾಮಾನ್ಯ ಕ್ರಿಯಾಪದ, ಸಂಯುಕ್ತ ಕ್ರಿಯಾಪದ, ಸಾಪೇಕ್ಷ ಕ್ರಿಯಾಪದ, ಮೇಲೆ ಎಲ್ಲ ಅಂತ ಇದೆ. ಓಕೆ, ಆಲ್ಮೋಸ್ಟ್ ಸಿ ಬರ್ತಾ ಇದಾವ, ಎಲ್ಲೋ ಕೆಲವರು ಮಾತ್ರ ಬಿ ಕೊಡಾಕತ್ತೀರಿ. ಈಗ ಒಂದ್ ಎಕ್ಸಾಂಪಲ್ ಕೊಡ್ತೇನೆ ನೋಡ್ರಿ. ಅವನು ಉಣ್ಣದೆ ಹೋದನು, ಹೋದನು. ಇಲ್ಲಿ ನೋಡ್ರಿ, ಉಣ್ಣು, ಉಣ್ಣು ಅನ್ನೋದು ಧಾತು, ಹೌದಾ? ಉಣ್ಣು ಅನ್ನೋದು ಧಾತು, ಉಣ್ಣದೆ ಅಂತಕ್ಕಂಥದ್ದು ಒಂದು ಕ್ರಿಯಾಪದನೇ, ಬಟ್ ಅದು ಪೂರ್ಣಗೊಂಡಂತ ಕ್ರಿಯಾಪದ ಅಲ್ಲ. ಅವನು ಉಣ್ಣದೆ ಅಂತಂದ್ಬಿಟ್ರೆ ವಾಕ್ಯ ಪೂರ್ತಿ ಆಗತ್ತಾ? ಇಲ್ಲಿ ಕ್ರಿಯಾಪದ ಅಂದ್ರೆ ಏನು? ಕ್ರಿಯಾಪದ ಒಂದು ವಾಕ್ಯದ ಅರ್ಥವನ್ನ ಪೂರ್ಣಗೊಳಿಸುವಂತದ್ದು. ಸೊ ಅದೇನಾಗತ್ತೆ, ಯಾವಾಗ್ಲೂ ವಾಕ್ಯದ ಕೊನೆಗೆ ಬರ್ತತಿ. ವಾಕ್ಯದ ಕೊನೆಗೆ ಬಂದು ಕರ್ತೃ ಏನ್ ಮಾಡ್ತಾ ಇದ್ದಾನೆ ಅನ್ನೋದನ್ನ ಹೇಳಿ ಪೂರ್ತಿ ಮುಗಿಸ್ತದ. ಅವನು ಉಣ್ಣದೆ ಅಂತ ಬಂದ್ರೆ ಅದು ಪೂರ್ಣಗೊಂಡಂಗಿಲ್ಲ. ಹಿಂಗಾಗಿ ಈ ಅಪೂರ್ಣಗೊಂಡ ಕ್ರಿಯಾಪದ ಏನ್ ಮಾಡ್ತಾ ಇದೆ, ತನ್ನ ಅರ್ಥವನ್ನ ಪೂರ್ಣಗೊಳಿಸ್ಲಿಕ್ಕೆ ಮತ್ತೊಂದು ಕ್ರಿಯಾಪದದ ಸ್ಥಾನ ಅಥವಾ ಕ್ರಿಯಾಪದವನ್ನು ಬಯಸ್ತಾ ಇದೆ. ಹಾಗಾಗಿ ತಮ್ಮ ಅರ್ಥ ಪೂರ್ತಿಗಾಗಿ ಮತ್ತೊಂದು ಕ್ರಿಯಾಪದವನ್ನ ಬಯಸುವಂತಹ ಕ್ರಿಯಾಪದಗಳೇ ಸಾಪೇಕ್ಷ ಕ್ರಿಯಾಪದಗಳು. ಸೊ ಆಪ್ಷನ್ ಸಿ ಗೊತ್ತಿರ್ಲಿ, ಸರಿನಾ? ನೆಕ್ಸ್ಟ್ ಮುಂದಿನ ನೋಡ್ರಿ, ಇದನ್ನ ಗಮನಿಸ್ಕೊಳ್ಳಿ ಸ್ನೇಹಿತರೆ. ಕುಕ್ಷಿ ಶಬ್ದದ ತದ್ಭವ ರೂಪವೇನು? ಕುಕ್ಷಿ. ನಮಸ್ತೆ ರೀ, ಮತ್ತೆ ಯಾರು ಜಾಯ್ನ್ ಆಗಿರಿ, welcome to the class ರೀ. ಕುಕ್ಷಿ, ಕುಕಿ, ಖುಷಿ, ಕುಕ್ಕಿ, ವೆರಿ ಗುಡ್ ರೀ. ಕುಕ್ಷಿ, ಕುಕ್ಕಿ ಅಂತ ಆಗ್ತದ, ಆಪ್ಷನ್ ಸಿ, ಆಪ್ಷನ್ ಸಿ. ಆಜ್ಞೆ ಪದದ ತದ್ಭವ ರೂಪವೇನು? ಆಜ್ಞೆ, ಆಜ್ಞೆ ಏನಾಗ್ತದ? ಆಜ್ಞೆ ಆಣೆ, ಆಜ್ಞೆ ಆಣೆ ಕೆಲವರು ಕೊಡಾಕತ್ತೀರಿ, ಆಜೆ ಅಂತ ಕೆಲವರು ಕೊಡಾಕತ್ತೀರಿ. ಸೊ ಸರಿಯಾದ ಉತ್ತರ ಆಣೆ ಅಂತ ಹೇಳ್ರಿ, ಆಪ್ಷನ್ ಸಿ. ಓಕೆ, ಹಾಗಾದ್ರೆ ಈ ಪ್ರಶ್ನೆಯನ್ನ ಗಮನಿಸ್ಕೊಳ್ಳುವಂತವರಾಗ್ರಿ. ನಿಮ್ಮ ಆಯ್ಕೆಗಳು ನೋಡ್ರಿ, ಕಾಣುತ್ತ, ಕಾಣದೆ, ಕಂಡು, ಕಾಣಲು. ಹಾಗಾದ್ರೆ ಈ ನಾಲ್ಕು ಆಯ್ಕೆಗಳಲ್ಲಿ ನಿಷೇಧಾರ್ಥಕ ನಿಷೇಧ ನ್ಯೂನ ಯಾವುದು? ನಿಷೇಧ ನ್ಯೂನ ಯಾವ್ದು ನೋಡ್ರಿ. ನಾಲ್ಕು ಆಯ್ಕೆಗಳಲ್ಲಿ ನಿಷೇಧ ನ್ಯೂನ ಡ್ಯಾಶ್ ಅಂತ ಕೊಡ್ತಾನವ, ಯಾವ್ದಾಗ್ತದ ನಿಷೇಧ ನ್ಯೂನ? ಸಾಪೇಕ್ಷ ಕ್ರಿಯಾಪದಗಳು ಬಂದಾಗ 5 ವಿಧಗಳದಾವ. ವರ್ತಮಾನ ನ್ಯೂನ, ಭೂತ ನ್ಯೂನ, ನಿಷೇಧ ನ್ಯೂನ, ಪಕ್ಷಾರ್ಥ ನ್ಯೂನ ಮತ್ತು ಭಾವಾರ್ಥ ನ್ಯೂನ ಅಂತ ಹೇಳಿ, ಹೌದಲ್ವಾ? ಸೊ ಇಲ್ಲಿ ಇದ್ರೊಳಗ ಕಾಣದೆ ಅದೇ ಅಂತ ಬರ್ತಾ ಇದೆ, ಅದೇ ಅನ್ನುವಂಥದ್ದು ಅದ್ರ ಪ್ರತ್ಯಯ ಆಪ್ಷನ್ ಬಿ ಆಗ್ತದ ನೋಡ್ರಿ. ಬಿ ಆಗತ್ತ, ಗೊತ್ತಿರ್ಲಿ. ಕಾಣುತ್ತ ಅಂತ ಬಂದ್ರೆ ವರ್ತಮಾನ ನ್ಯೂನ, ವರ್ತಮಾನ ನ್ಯೂನ, ಹೌದಾ? ಕಾಣಲು ಅಂತ ಬಂದ್ರೆ ಅಲು ಅಲಿಕೆ ಅಂತ ಬರುತ್ತ, ಸೊ ಭಾವಾರ್ಥ ನ್ಯೂನ. ಓಕೆ, ಈ ರೀತಿ ಹೇಳ್ತೇವೆ. ಪದ್ಯಂ ವಧ್ಯಂ ಗದ್ಯಂ ಹೃದಯಂ ಈ ನುಡಿಯನ್ನು ಹೇಳಿದಂತ ಕವಿ ಯಾರು? ಪದ್ಯಂ ವದ್ಯಂ ಗದ್ಯಂ ಹೃದಯಂ. ಆ ಪದ್ಯಕ್ಕಿಂತ ಗದ್ಯ ಹೃದಯ ಸ್ಪರ್ಶಿಯಾಗಿರುವಂಥದ್ದು ಅಂತ ಹೇಳಿ ಹೇಳ್ತಾ ಬರ್ತಾನ. ಸೊ ಇವನನ್ನ ಏನಂಗ್ ಕರ್ದಾರ ಅಂತಂದ್ರ ಹೊಸಗನ್ನಡದ ಅರುಣೋದಯದ ಮುಂಗೋಳಿ, ಹೊಸಗನ್ನಡದ ಅರುಣೋದಯದ ಮುಂಗೋಳಿ, ಹೊಸಗನ್ನಡದ ಅರುಣೋದಯದ ಮುಂಗೋಳಿ ಅಂತ ಕರ್ದಾರ. ಓಕೆ, ಮುಂಗೋಳಿ ಯಾರು ಅಂತಂದ್ರ ಅದು ನಮ್ಮ ಮುದ್ದಣ, ಮುದ್ದಣ ಅಂತಕ್ಕಂಥನು. ಮುದ್ದಣ ಶ್ರೀರಾಮಾಶ್ವಮೇಧ, ಶ್ರೀರಾಮಾಶ್ವಮೇಧ ಅತ್ಯಂತ ಪ್ರಮುಖ ಕೃತಿ. ಇದ್ರೊಳಗ ಕ್ವಶನ್ ಆಗ್ಯದ, ಗಂಡು ಹೆಣ್ಣಿನ ಸಂವಾದ ಕಂಡು ಬರುವಂತಹ ಕನ್ನಡದ ಮೊದಲ ಕೃತಿ ಯಾವುದು ಅಂದ್ರ ಶ್ರೀರಾಮಾಶ್ವಮೇಧ ಆಧುನಿಕ ಕನ್ನಡದೊಳಗ. ಮುದ್ದಣ್ಣ ಮನೋರಮೆಯರ ಸರಸಸಲ್ಲಾಪ ಕಂಡುಬರುವಂತಹ ಕೃತಿ ಯಾವುದು ಅಂತ ಕೇಳಿದನ, ಅದು ಶ್ರೀರಾಮಾಶ್ವಮೇಧ. ಶ್ರೀರಾಮಾಶ್ವಮೇಧ, ಅದ್ಭುತ ರಾಮಾಯಣ, ಶ್ರೀರಾಮ ಪಟ್ಟಾಭಿಷೇಕ ಇವೆಲ್ಲ ಆತನ ಕೃತಿಗಳು. ಇವನು ಬರೆದಿರುವಂತಹ ಕೃತಿಗಳು ವಾರ್ಧಕ ಷಟ್ಪದಿಲಿದಾವ್. ಆಮೇಲೆ ಗಂಗಾ ಕಲ್ಯಾಣ ಅಂತಕ್ಕಂಥದ್ದು ಬರ್ದಾನ. ಮತ್ತೆ ಇವಂದು ಅಪೂರ್ಣಗೊಂಡ ಕೃತಿ ಯಾವುದು ಅಂತ ಕೇಳಿದ್ರೆ ಗೋದಾವರಿ ಹೇಳ್ರಿ, ಗೋದಾವರಿ ಅಪೂರ್ಣಗೊಂಡ ಕೃತಿಯಾಗಿತ್ತು. ಇನ್ನು ಮುದ್ದಣ್ಣ ಏನ್ರಿ ಅಂತಂದ್ರ ಒಬ್ಬ ದೈಹಿಕ ಶಿಕ್ಷಕ, ನಂತರದಲ್ಲಿ ಕನ್ನಡ ಪಂಡಿತನಾಗಿ ಕೂಡ ಕೆಲಸ ಮಾಡಿರ್ತಾನ. ಕೇವಲ ಕೇವಲ 32 ವರ್ಷದೊಳಗೆ ಪಾಪ ಅವನು ತೀರ್ಕೊಂತಾನ್ರಿ. ಓಕೆ, ಸೊ ಇದಿಷ್ಟು ಗೊತ್ತಿರ್ಲಿ. ಪದ್ಯಂ ವದ್ಯಂ ಗದ್ಯಂ ಹೃದಯಂ ಬಂದ್ರೆ ಮುದ್ದಣ್ಣ ಪದ್ಯಂ ಸಮಸ್ತ ಜನ ಹೃದಯಂ, ಇದ್ಯಾರ ಹೇಳಿಕೆ? ಪದ್ಯಂ ಸಮಸ್ತ ಜನ ಹೃದಯಂ ಇದ್ಯಾರ ಹೇಳಿಕೆ ನೋಡ್ರಿ. ಪದ್ಯಂ ಸಮಸ್ತ ಜನ ಹೃದಯಂ ಯಾರ ಹೇಳಿಕೆ ಆಗಿರ್ತೈತಿ ಇದು? ಪದ್ಯಂ ಸಮಸ್ತ ಜನ ಹೃದಯಂ ಯಾರ ಹೇಳಿಕೆ? ಕವಿರಾಜ ಮಾರ್ಗಕಾರನಾಗಿರುವಂತ ಶ್ರೀ ವಿಜಯ ಅಂತ ನೋಡ್ರಿ, ಇದು ಶ್ರೀ ವಿಜಯ ಹೇಳಿರ್ತಾನ. ಪದ್ಯ ಜನಸ್ಪರ್ಶಿಯಾಗಿರುವಂಥದ್ದು, ಜನರ ಹೃದಯ ಸ್ಪರ್ಶಿಯಾಗಿರುವಂಥದ್ದು ಅಂತ ಹೇಳಿ. ಓಕೆ, ನೆಕ್ಸ್ಟ್ ಮುದ್ದಣ್ಣನ ನಿಜನಾಮ ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ. ಗೊತ್ತಿರ್ಲಿ. ದ್ವೈತ ವೇದಾಂತ ಈ ಕೀರ್ತನೆಯನ್ನ ರಚನೆ ಮಾಡಿದವ್ರು ಯಾರು? ದ್ವೈತ ವೇದಾಂತ ಈ ಕೀರ್ತನೆಯನ್ನು ರಚನೆ ಮಾಡಿದವ್ರು ಯಾರು?
ಕನ್ನಡ ಫ್ರೀ ಆಗಿ ಟೆಸ್ಟ್ ದಿವ್ಯಾ ಅವರೇ ಇದೆ ನೋಡ್ರಿ. ಇದಾವ ಫ್ರೀ ಟೆಸ್ಟ್ಗಳು ಕನ್ನಡ, ಇದನ್ನ ಚೆಕ್ ಮಾಡ್ಕೊಡ್ರಿ. ಕ್ವಿಜಸ್ ಒಳಗೆ ಹೋಗಿ ಅಲ್ಲಿ ಇದಾವ ನೋಡ್ರಿ. Ramesh Academy ಆ್ಯಪ್ ಒಳಗ, ಇವನ್ ಸ್ಪರ್ಧಾ ಕನಸು ಒಳಗ. ದ್ವೈತ ವೇದಾಂತ ಅಂತ ಬಂದ್ರೆ ಯಾರ ಕೃತಿ ಅಂತ ನೋಡ್ಲಾಗ್ತಾ ಇದೆ? ಮಹಿಪತಿ ದಾಸ್ ಅಂತ ಕೆಲವರು ಕೊಡಾಕತ್ತೀರಿ, ಅಲ್ಲ ಜಗನ್ನಾಥ ದಾಸ್ ಅಂತ ಕೊಡಾಕತ್ತೀರಿ, ಹೌದಾ? ಹೌದಾ? ಕನಕದಾಸರು ಪುರಂದರದಾಸರು ಅಂತ ಐತಿ. ಆಕ್ಚುಲಿ ಇದು ಜಗನ್ನಾಥ ದಾಸರದ್ದು. ಜಗನ್ನಾಥ ದಾಸರು ಅವ್ರದ್ದು ದ್ವೈತ ವೇದಾಂತ ಎನ್ನುವಂತ ಕೃತಿಯನ್ನ ಬರ್ದಿರ್ತಾರ. ಇವ್ರದ್ದು ಏನಪ್ಪಾ ಅಂದ್ರ ಪೂರ್ವಾಶ್ರಮದ ಹೆಸರು ಶ್ರೀನಿವಾಸಾಚಾರ್ಯ. ಶ್ರೀನಿವಾಸಾಚಾರ್ಯ ಇವರು ಪೂರ್ವಾಶ್ರಮದ ಹೆಸರು ಅಥವಾ ಮುಂಚಿನ ಹೆಸರು. ಹಾಗಾದ್ರೆ ಶ್ರೀನಿವಾಸ ನಾಯಕ, ಶ್ರೀನಿವಾಸ ನಾಯಕ ಯಾರ ಮುಂಚಿನ ಹೆಸರು ಅಂತ ಕೇಳಿದ್ರೆ ಅದು ನಮ್ಮ ಪುರಂದರದಾಸರದು. ಪುರಂದರದಾಸರು ದಾಸಶ್ರೇಷ್ಠರ ಒಂದು ಪೂರ್ವದ ಹೆಸರುಗಳನ್ನು ಕೂಡ ನೆನ್ಪಿಟ್ಕೊಳ್ರಿ. ತಿಮ್ಮಪ್ಪ ನಾಯಕ, ತಿಮ್ಮಪ್ಪ ನಾಯಕ ಅಂತ ಬಂದ್ರ ಅದು ನಮ್ಮ ಕನಕದಾಸರ ಮೂಲ ಹೆಸರು, ಕನಕದಾಸರದು. ಓಕೆ, ಯತಿರಾಜ, ಯತಿರಾಜ ಬಂದ್ರೆ ಯಾರ್ದು ಅಂತಂದ್ರ ವ್ಯಾಸರಾಯರ ಮೂಲ ಹೆಸರು, ವ್ಯಾಸರಾಯರ ಮೂಲ ಹೆಸರು ಯತಿರಾಜ ಅಂತಕ್ಕಂಥದ್ದು ಆಗಿರ್ತೈತಿ. ಓಕೆ, ಈ ಮೂಲ ಹೆಸರುಗಳಿಂದ ಇವುಗಳನ್ನ ಚೂರು ನೆನ್ಪಿಟ್ಕೋಬೇಕು, ಅವುಗಳ ಮೇಲೆ ಕೂಡ ಕ್ವಶನ್ಸ್ ಆಗ್ತಿರ್ತಾವ್ರಿ. ಇನ್ನ ರಂಗೋಲಿ ದಾಸ ಯಾರ್ರಿ? ರಂಗೋಲಿ ದಾಸ ಈಗ ವಿಜಯದಾಸರನ್ನ ಏನಂತ ಕರೀತಾರ? ಸುಳಾದಿ ದಾಸರು ಅಂತ ಕರೀತಾರ, ವಿಜಯದಾಸರು. ಯಾಕಂದ್ರ ಸುಳಾದಿ ಎನ್ನುವಂತ ಪ್ರಕಾರದಾಗ ಅನೇಕ ಕೀರ್ತನೆ ರಚನೆ ಮಾಡಿದ್ರಿಂದ ಇವರನ್ನ ಸುಳಾದಿ ದಾಸರು ಅಂತ ಕರೆದ್ರು, ಸುಳಾದಿ ದಾಸರು. ಆದ್ರೆ ನಾನ್ ಕೇಳ್ತಿದ್ರು ರಂಗೋಲಿ ದಾಸ ಯಾರು? ಇವರು ಏನಪ್ಪಾ ಅಂದ್ರೆ ಮುಖ್ಯವಾಗಿ ರಂಗೋಲಿ ಬಿಡುವಂತದ್ದನ್ನ ಹೇಳ್ಕೊಡ್ತಾ ಇದ್ರಂತ, ತತ್ವ ಪದಗಳನ್ನ ಕಲಿಸ್ಕೊಡ್ತಿದ್ರಂತ. ಸೊ ಹಂಗಾಗಿ ಇವ್ರಿಗೆ ರಂಗೋಲಿ ದಾಸ ಅಂತ ಕರಿತಾ ಬಂದ್ರು. ಯಾರು ಅಂದ್ರೆ ಅದು ಜಗನ್ನಾಥ ದಾಸರು ನೋಡ್ರಿ, ಜಗನ್ನಾಥ ದಾಸರಾಗಿರ್ತಾರೆ. ಓಕೆ, ನೆಕ್ಸ್ಟ್ ಮುಂದೆ ನೋಡೋಣ. ದಿವ್ಯ ಅವ್ರು ಹೇಳಿದೆ Ramesh Academy ಆ್ಯಪ್ ಡೌನ್ಲೋಡ್ ಮಾಡ್ಕೊಟ್ರೆ ಇಲ್ಲಿ ಫ್ರೀ ಟೆಸ್ಟ್ ಇದಾವ್ರಿ ಕನ್ನಡದ್ದು. ರಂಗನೊಲಿದ ದಾಸ ಸ್ನೇಹ ಅವರೇ ಕರೆಕ್ಟೇ, ಬಟ್ ರಂಗೋಲಿ ದಾಸ, ರಂಗೋಲಿ ದಾಸ ಅಂತಾನೆ ಆಗ್ಯದ ಕ್ವಶನ್ಸ್, ಕರೆಕ್ಟ್ ಇದೆ ಅದು. ಶಾಲ್ ಹೊದಿಸು, ಶಾಲ್ ಹೊದಿಸು ಎನ್ನುವಂಥದ್ದು ಒಂದು ನುಡಿಗಟ್ಟಿದೆ. ನುಡಿಗಟ್ಟಿನ ಅರ್ಥ ಏನ್ ನೋಡ್ರಿ? ಶಾಲ್ ಹೊದಿಸು. ಕಾರ್ಯಕ್ರಮಕ್ಕೆ ಬಂದವ್ರಿಗೆ ಏನಪ್ಪಾ ಅಂದ್ರೆ ಶಾಲು ಹೊದಿಸಲಾಯ್ತು ಅಂದ್ರೆ ಅವರಿಗೆ ಮರ್ಯಾದೆ ಮಾಡ್ಲಾಯ್ತು, ಗೌರವ ಸೂಚಿಸಲಾಯ್ತು. ಆಪ್ಷನ್ ಸಿ ಎನ್ನುವಂಥದ್ದು ಆರೈಕೆ ಮಾಡುವಂತ ಯಾರೋ ಕೇಳ್ತಿದ್ರ ಅಲ್ಲ ಸ್ನೇಹಿತರೆ, ಅವರಿಗೆ ಮರ್ಯಾದೆ ಮಾಡೋದು ಅಂತ ಅರ್ಥ. ತನುವ ನೀರೊಳಗದ್ದಿ ಫಲವೇನು, ಇದೇನಾಗತ್ತೆ ನೋಡ್ರಿ, ಇದೇನ್ ನೋಡ್ರಿ.
ರಂಗನೊಲಿದ ದಾಸ ಅದು ಕೂಡ ಕರೆಕ್ಟೇ. ಅದ್ರ ಜೊತೆಗೆ ರಂಗೋಲಿ ಅಂತಕ್ಕಂಥದ್ದು ತತ್ವ ಪದಗಳನ್ನ ಕಳಿಸ್ತಿದ್ರು ಅಂತ ಹೇಳ್ತಾರೆ ಒಂದು. ಇನ್ನು ಆ ಟೈಪು ಐಶ್ವರ್ಯ ಇದ್ರಲ್ಲ, ಜನರ ಬಾಯಲ್ಲಿ ಸಿಕ್ಕ ಹಾಳಾಗ್ಯದ ಅಂತೇಳಿ, ಹಂಗ ಹಾಳಾಗಿದ್ ಯಾವುದು ಅಂತಂದ್ರೆ ನಾನು ಅಂತ ಹೇಳ್ತೇನೆ ಕೇಳ್ರಿ. ಯಾವ್ದದು? ಶಿವಪೂಜೆಯಲ್ಲಿ ಕರಡಿ ಬಿಟ್ಟ ಹಾಗೆ, ಕರಡಿ ಬಿಟ್ಟ ಹಾಗೆ ಅಂತ. ಇದು ಜನರ ಬಾಯಲ್ಲಿ ಸಿಕ್ಕ ಹಾಳಾಗಿರೋದು. ಕರಡಿ ಬಿಟ್ಟ ಅಲ್ಲ, ಕರಡಿಗೆ, ಅದು ಕರಡಿಗೆ ಬಿಟ್ಟ ಹಾಗೆ ಆಗ್ಬೇಕು. ನಾವೇನ ಮಾಡಿದ್ವಿ, ಕರಡಿ ಹಾಕೊಂಡ್ಬಿಟ್ಟಿರ್ತೇವೆ ಅಲ್ಲಿ. ಅಂದ್ರ ಶಿವಪೂಜೆ ನಡಾಕತ್ತೈತಿ, ಅವಾಗ ಕರಡಿ ಬಂದ್ ತಕ ತಕೊಂಡುದು ಅವನ್ ಪೂಜೆ ಎಲ್ಲ ಹಾಳು ಮಾಡ್ತು ಅಂತ ನಾವ್ ಅರ್ಥ ಮಾಡ್ಕೊಂಡೇವಿ. ಅದು ಕಂಪ್ಲೀಟ್ ರಾಂಗ್. ಏನ್ ಹಂಗಾರ ಈಗೆಲ್ಲ ನಾವು ಗುಂಡುಗಡಿಗೆ ಅಂತ ಹಾಕೊಂತೇವೆ. ಆ ಗುಂಡುಗಡಿಗೆ ಒಳಗೆ ಏನಿರ್ತೈತಿ, ಶಿವಲಿಂಗ ಇರ್ತೈತಿ, ಸಣ್ಣದ ಲಿಂಗು ಇರ್ತೈತಿ, ಅದನ್ನ ಇಟ್ಕೊಂಡು ನಾವು ಪೂಜೆ ಮಾಡ್ತೇವೆ, ಹೌದಾ? ಸೊ ಇದು ಅದನ್ನ ಏನಪ್ಪಾ ಅಂದ್ರ ಇಟ್ಕೊಳ್ಳುವಂಥದ್ದು ಗುಂಡುಗಡಿಗೆ. ಆ ಗುಂಡುಗಡಿಗೆ ಕರಡಿಗೆ ಅಂತ ಕರೀತಾರೆ. ಕರಡಿಗೆ, ಕರಡಿಗೆ ಅಥವಾ ಕರಂಡಿಕೆ, ಕರಂಡಿಕೆ. ಇದ್ರ ಅರ್ಥ ಏನು? ಪೆಟ್ಟಿಗೆ ಅಂತ ಅರ್ಥ, ಪೆಟ್ಟಿಗೆ. ಈಗ ನಾನು ಶಿವಪೂಜೆ ಮಾಡಕ್ ಹೊಂಟೇನಿ, ಆ ಶಿವಪೂಜೆ ಮಾಡ್ಬೇಕಾದ್ರೆ ನನ್ಗೆ ಅದು ಪೆಟ್ಟಿಗೆನೇ ಇಲ್ಲ ಅಂದ್ರೆ ಆ ಪೆಟ್ಟಿಗೆ ಒಳಗೆ ಏನಪ್ಪಾ ಅಂದ್ರೆ ಶಿವಲಿಂಗ ಇರ್ತೈತಿ, ನಾ ಇಟ್ಕೊಂಡ ಅದೇ ಇಲ್ಲ ಅಂದ್ರೆ ನಾನು ಹೆಂಗ್ ಪೂಜೆ ಮಾಡ್ತೇನಿ? ಹಂಗಾಗಿ ಶಿವಪೂಜೆಗೆ ಕರಡಿಗೆ ಬಿಟ್ಟ ಹಾಗೆ ಅಂತದು. ಬಟ್ ನಾವೇನ ತಿಳ್ಕೊಂಡ್ಬಿಟ್ಟೇವೆ, ಶಿವಪೂಜೆ ಒಳಗೆ ಕರಡಿ ಬಿಟ್ಟಂಗ ತಕ ತಕ ಬಂದ್ ಕುಣಿಲಿ ಅನ್ನೋ ತಿಳ್ಕೊಂಡ್ಬಿಟ್ಟಿರ್ತೇವೆ. ಅದು ರಾಂಗ್ ಆಗಿರೋದು. ಸೊ ಇಲ್ಲಿ ತನುವ ನೀರೊಳಗದ್ದಿ ಫಲವೇನು ಅಂತ ಬಂದ್ರೆ ಪುರಂದರದಾಸರಾಗಿರ್ತೈತಿ. ಪುರಂದರದಾಸರು ಕರ್ನಾಟಕ ಸಂಗೀತ ಪಿತಾಮಹ ಎನ್ನುವಂತ ಬಿರುದನ್ನ ಪಡೆದಿರ್ತಾರ. ಶ್ರೀನಿವಾಸ ನಾಯಕನ ಆಗಲೇ ಹೇಳಿದೆ. ಶ್ರೀನಿವಾಸ ನಾಯಕ ಇವ್ರದ್ದು ಮೂಲ ಹೆಸರಾಗಿದ್ರೆ ಶ್ರೀನಿವಾಸಾಚಾರ್ಯ ಜಗನ್ನಾಥದಾಸರ ಮೂಲ ಹೆಸರಾಗಿರ್ತೈತಿ. ದಾಸಶ್ರೇಷ್ಠರಲ್ಲಿ ಅತ್ಯಂತ ಪ್ರಮುಖರು. ತಮ್ಮ ಗುರುಗಳಾಗಿರುವಂತಹ ವ್ಯಾಸರಾಯರಿಂದ ದಾಸರೆಂದರೆ ಪುರಂದರದಾಸರೇ ಅಂತ ಹೊಗಳಿಸ್ಕೊಂಡಿರ್ತಾರ. ಮಾನವ ಜನ್ಮ ಬಲು ದೊಡ್ಡದು, ಅದನ್ನು ಹಾನಿ ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ, ಅದು ಕೂಡ ಇವ್ರದೇ ಆಗಿರ್ತದೆ. ಕ್ವಶನ್ ಆಗಿದೆ ರೀ. ಇನ್ ಇದನ್ನ ನೋಡ್ರಿ, ಇದೇನಾಗತ್ತ? ತಾತ್ಪರ್ಯ ನಿರ್ಣಯ ಟೀಕೆ. ಬಿ ಕೊಡಕತ್ತೀರಿ, ಸಿ ಕೊಡಕತ್ತೀರಿ. ಅವ್ರದ್ದು ಅಂಕಿತನಾಮ ಏನಂದ್ರೆ ಹಯವದನ. ಹಯವದನ ನಿನ್ನಡಿಗಳ ಬಜಿಪೆ ಜಗವಂದಿತನೇ ಅಂತ ಬರ್ತಲ್ಲ ಹಾಡು. ಸೊ ವಾದಿರಾಜರದ್ ನೋಡ್ರಿ, ಹಯವದನ ಅಂತಕ್ಕಂತಹ ಒಂದು ಅಂಕಿತನಾಮ ಉಳ್ಳಂತಹ ವಾದಿರಾಜರದು ತಾತ್ಪರ್ಯ ನಿರ್ಣಯ ಟೀಕೆ ಅಂತ ಬರುತ್ತಾ. ವಾದಿರಾಜರು ಅನೇಕ ಕೃತಿಗಳನ್ನ ಬರ್ದಾರ. ಓಕೆ, ಹಾಗಾದ್ರೆ ದಾಸ ಸಾಹಿತ್ಯದ ಪಿತಾಮಹ ಯಾರು? ಈ ಕೆಳಗಿನ ಯಾರನ್ನು ದಾಸ ಸಾಹಿತ್ಯದ ಪಿತಾಮಹ ಅಂತ ಕರಿತೀರಾ? ದಾಸ ಸಾಹಿತ್ಯದ ಪಿತಾಮಹ ಯಾರು ನೋಡ್ರಿ, ಸೇಮ್ ಆಯ್ಕೆಗಳು, ಕ್ವಶನ್ ಮಾತ್ರ ಚೇಂಜ್. ಉತ್ತರ ಏನು?
ಕೆಲವರು ಎ ಕೊಡಕತ್ತೀರಿ, ಕೆಲವರು ಡಿ ಕೊಡಕತ್ತೀರಿ. ದಾಸ ಸಾಹಿತ್ಯದ ಪಿತಾಮಹ ಬಂದ್ರೆ ನಾವು ಶ್ರೀಪಾದರಾಯರು ಹೇಳಬೇಕು. ಅವ್ರದ್ದು ಅಂಕಿತನಾಮ ರಂಗವಿಠಲ, ಅವ್ರದ್ದು ಅಂಕಿತನಾಮ ರಂಗವಿಠಲ. ಪುರಂದರದಾಸರು ಕೇಳಿದ್ರೆ ಪುರಂದರ ವಿಠಲ, ಅವ್ರದ್ದು ಪುರಂದರ ವಿಠಲ ಆಗಿರ್ತತಿ. ಇನ್ನು ಪುರಂದರದಾಸರದೇನಿದೆ ಅಲ್ಲ, ಇವರು ವ್ಯಾಸರಾಯರ ಶಿಷ್ಯನಾಗಿರ್ತಾರ ಅಂತಕ್ಕಂಥ ನೋಡ್ತಾ ಬರ್ತೀರಿ. ಶ್ರೀಪಾದರಾಯರ ಏನಪ್ಪಾ ಅಂದ್ರ ಪ್ರಮುಖ, ಇವರನ್ನ ದಾಸ ಸಾಹಿತ್ಯದ ಪಿತಾಮಹ ಅಂತ ಕರಿತಾ ಬರ್ತಾರ. ಇನ್ನೊಂದು ಪುರಂದರ ಮತ್ತು ಕನಕ ಇಬ್ಬರನ್ನ ಏನಂತ ಕರೀತಾರ? ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು. ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅನ್ರಿ. ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಪುರಂದರ ಮತ್ತು ಕನಕರನ್ನ. ಇನ್ನು ಅದೇ ರೀತಿಯಾಗಿ ಹೊಸಗನ್ನಡ ಸಾಹಿತ್ಯದ ಒಂದು ಅಶ್ವಿನಿ ದೇವತೆಗಳು ಅಂತ ಬಂದ್ರೆ ಅದು ಯಾರಾಗಿರ್ತಾರೆ? ಹೊಸಗನ್ನಡ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತ ಬಂದ್ರೆ ಅದು ಯಾರಾಗಿರ್ತಾರೆ? ಹೊಸಗನ್ನಡ ಸಾಹಿತ್ಯದಲ್ಲಿ ಬಂದ್ರೆ ನೀವ್ ಹೇಳ್ಬೇಕು T S Venkannaiah, A R Krishnashastri. T S Venkannaiah, A R Krishnashastri. ಅದೇ ತೆರನಾಗಿ ಶಾಸನ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂದ್ರೆ BL rice ಮತ್ತು ಫ್ಲೀಟ್, BL rice ಮತ್ತು ಫ್ಲೀಟ್ ಆಗಿರ್ತಾರೆ. ಗೊತ್ತಿರ್ಲಿ. ಭುವನದ ಭಾಗ್ಯ ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ ಯಾರ್ದು ನೋಡ್ರಿಪ್ಪ? ಭುವನದ ಭಾಗ್ಯ. ಭುವನದ ಭಾಗ್ಯ ಬಂದ್ರೆ GS Amur ಅವರಾಗಿರ್ತಾರೆ. GS Amur. 2006ರಲ್ಲಿ ಏನಪ್ಪಾ ಅಂದ್ರ ಈ ಕೃತಿ ಏನಪ್ಪಾ ಅಂದ್ರ ಪ್ರಮುಖ ಪ್ರಶಸ್ತಿ ಕೂಡ ಪಡ್ಕೊಂಡಿತ್ತು ಅಂತ ಹೇಳಾಗತ್ತ ಕೇಂದ್ರ ಸಾಹಿತ್ಯ ಕೂಡ. ಸರಿ, ಇನ್ನೂ ಇದಾವ, ಬಟ್ ಸಮಯ ಆಗ್ಯದ. And sorry for the late, ಯಾಕಂದ್ರೆ ನಾನು ಲೇಟಾಗಿ ಬಂದೆ ಇವತ್ತು. ನಾಳೆ ಎಕ್ಸಾಕ್ಟ್ ಆಗಿ 10:15 ಬರಕ್ಕೆ ಟ್ರೈ ಮಾಡ್ತೀನಿ, 10:15. ಸೊ ಇನ್ನು ಯಾರು ಏನಪ್ಪ ಅಂದ್ರೆ Ramesh Academy ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿ. TET batch course ಕೂಡ ಐತಿ, SDA FDA ಐತಿ, ಸಾಮಾನ್ಯ ಕನ್ನಡ ಬ್ಯಾಚ್ ಕೋರ್ಸ್ ಕೂಡ ಐತಿ. ಸದ್ಯ 10% ಆಫರ್ ಐತಿ. ಸೊ ನಿಮ್ಗೆ ಈ ಒಂದು ಬ್ಯಾಚ್ ಕೋರ್ಸ್ಗಳಲ್ಲಿ ಏನು ಸಿಗ್ತಾವ ಅಂತ ಕೇಳಬಹುದು. ಸೊ ಇಲ್ಲಿ ನೋಡ್ರಿ, ಥಿಯರಿ ಸಂಪೂರ್ಣವಾಗಿ ಲೈವ್ ಕ್ಲಾಸ್ಗಳೇ ಸಿಗ್ತಾವ. ಓಕೆ, ಕನ್ನಡ ಎಲ್ಲ. ಆಮೇಲೆ ಅದ್ರ ಜೊತೆಗೆ ಏನಪ್ಪ ಅಂದ್ರೆ PDF ನೋಟ್ಸ್ಗಳು ಸಿಗ್ತಾವ, ಈವನ್ ಟೆಸ್ಟ್ಗಳು ಸಿಗ್ತಾವ. ಎವ್ರಿ ವೀಕ್ಲಿ ಟೆಸ್ಟ್ ಇರ್ತದೆ. ವೀಕ್ಲಿ ಟೆಸ್ಟ್ 50 or 100 marks ಇಂದ ಕ್ವಶನ್ಸ್ ಪೇಪರ್ ನಾವು ಹಾಕ್ತಿರ್ತೀವಿ, ಅದು ಕೂಡ ನೀವು ನೋಡ್ಕೋಬಹುದು. ಆಮೇಲೆ ಕನ್ನಡ ಸಾಹಿತ್ಯ ಮತ್ತು ವ್ಯಾಕರಣ ಟೋಟಲಿ 100+ ಕ್ಲಾಸಸ್ಗಳು ನಿಮ್ಗೆ ಸಿಗ್ತಾವ. ಸೊ ಅದನ್ನ ನೀವು ಇದು ಮಾಡ್ಬೋದು. ಸಿಂಗಲ್ ಕನ್ನಡ ಬ್ಯಾಚ್ ಕೋರ್ಸು ಸದ್ಯ ಏನಪ್ಪ ಅಂದ್ರೆ 629 ರುಪೀಸ್ ಐತ್ರಿ, 10% ಡಿಸ್ಕೌಂಟ್ ಐತಿ. ಆಫ್ಟರ್ ಡಿಸ್ಕೌಂಟ್ ಇಲ್ಲದೆ ಇದ್ದಾಗ ಅದು 699 ಆಗಿರ್ತೈತಿ. ಆದಷ್ಟು ಬೇಗ ಏನಪ್ಪ ಅಂದ್ರೆ ಎನ್ರೋಲ್ ಮಾಡ್ಕೊಡ್ರಿ. Ramesh Academy ಆ್ಯಪ್ ಅಂತ ಇರುತ್ತೆ, ಅದನ್ನ ಚೆಕ್ ಮಾಡ್ಕೊಡ್ರಿ. ಅಲ್ಲಿ ಹೋಗಿ ನೀವೇನಪ್ಪ ಅಂದ್ರೆ ಜಾಯಿನ್ ಆಗಬಹುದು. ಸೊ ಇಲ್ಲಿ ಸ್ಟೋರ್ ಕೋರ್ಸ್ ಅಂತ ಇರುತ್ತೆ, ಈ ಕಡೆ ಹೋಗ್ರಿ. ಸ್ಟೋರ್ ಕೋರ್ಸಸ್ ಅಲ್ಲಿ ಹೋಗಿ ನೀವೇನ್ ಮಾಡ್ಬೋದು ಅಂದ್ರೆ ಆ್ಯಪಿಗೆ ಜಾಯಿನ್ ಆಗ್ಬೋದಾಗಿರ್ತೈತಿ. ಬ್ಯಾಚ್ ಕೋರ್ಸ್ ಇಲ್ಲಿದೆ ನೋಡ್ರಿ. ಇದೇ ರೀತಿ TET ಕೂಡ ಐತಿ. ಆಮೇಲೆ ಕ್ವಿಝಸ್ ಸೆಕ್ಷನ್ ಒಳಗೆ ಹೋಗ್ರಿ. ಇಲ್ಲಿ ಕ್ವಿಜ್ ಸೆಕ್ಷನ್ ಒಳಗೆ ನಿಮ್ಗೆ ಬೇರೆ ಬೇರೆ ಕ್ವಿಜ್ಗಳು ಕೂಡ ಉಪಲಬ್ಧವಿದಾವೆ. ಅವುಗಳನ್ನೆಲ್ಲ ನೀವು ಪ್ರಾಕ್ಟೀಸ್ ಮಾಡ್ಬೋದು.
ಓಕೆ, thank you ರೀ. ಮತ್ತೆ ಭೇಟಿಯಾಗೋಣ ನಾಳೆ ದಿವಸ. ನಾಳೆ 8:30ಗೂ ಒಂದು ಕ್ಲಾಸ್ ಐತಿ TET related ಆಗಿ. ಆಮೇಲೆ 10:15ಕ್ಕೆ ಕನ್ನಡ ಕ್ಲಾಸ್ ನೋಡ್ತೀವಿ. ಸೊ ಹೊಸಬ್ರು ಯಾರಿದ್ದೀರಿ ಲೈಕ್ ಮಾಡ್ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರು ಯಾರಿದ್ರು ಅವ್ರು ಕೂಡ ಶೇರ್ ಮಾಡ್ಕೊಡ್ರಿ, ಇನ್ನು ಉಳಿದವ್ರಿಗೂ ಕೂಡ. Thank you, ಎಲ್ರಿಗೂ ಧನ್ಯವಾದ. ಶುಭರಾತ್ರಿ ಸ್ನೇಹಿತರೆ.